ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ muddusose serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಭದ್ರ ತುಂಬಾ ಕೋಪ ಮಾಡಿಕೊಂಡು ಅವ್ರ ಚಿಕ್ಕಪ್ಪ ಹೇಳಿರ್ತಾರೆ ಅಲ್ವಾ, ಇಡೀ ಕುಟುಂಬಕ್ಕೆ ಮೋಸ ಮಾಡೋದಲ್ದೇನೆ ಇವಾಗ ನಮ್ಮ ಮೇಲೇನೆ ದ್ವೇಷ ಕಾರ್ತಾ ಇದೆಯಾ ಅಂತ. ಹಾಗೆ ಅವ್ರ ಅಪ್ಪಯ್ಯ ಕೋಪ ಮಾಡಿಕೊಂಡು ಮಚ್ಚನ್ನೆಲ್ಲ ತಗೊಂಡಿದ್ರು ಅಲ್ವಾ, ಅದನ್ನ ನೆನ್ಪು ಮಾಡಿಕೊಂಡು ಭದ್ರ ಇಲ್ಲಿ ಕ್ವಾಟ್ಲೆನ ಮಾತಾಡಬೇಕು ಅಂತ ಕರ್ಕೊಂಡು ಬರ್ತಾನೆ. ಕ್ವಾಟ್ಲೆ, ನಾನು ಊರಲ್ಲಿ ಇಲ್ದ ಇದ್ದಾಗ ಮನೇಲಿ ಏನೇನಾಯಿತು ಕರೆಕ್ಟಾಗಿ ಹೇಳು ಅಂದಾಗ, ಅಯ್ಯೋ ಅಣ್ತಮ್ಮ ಏನು ಮಾತಾಡ್ತಾ ಇದೀಯಾ, ಎಲ್ಲರೂ ಚೆಂದಾಗೆ ಇದ್ವಿ ತಾನೆ, ನೀನು ಯಾಕೆ ಈ ರೀತಿ ಕ್ವಶನ್ ಮಾಡ್ತಾ ಇದೀಯಾ ಅಂತ ಕ್ವಾಟ್ಲೆ ಕೇಳಿದಾಗ, ಕ್ವಾಟ್ಲೆ ನಾನು ಸತ್ಯ ಹೇಳು ಅಂತ ಹೇಳ್ತಾ ಇದ್ದೀನಿ, ಸುಮ್ಮನೆ ನನ್ನಿದ್ದ ಸತ್ಯನ ಮುಚ್ಚಿಡ್ಬೇಡ, ಏನಾಯಿತು ಮನೆಯಲ್ಲಿ, ಅಪ್ಪಯ್ಯ ಯಾಕೆ ಅಷ್ಟೊಂದು ಕೋಪ ಮಾಡ್ಕೊಂಡಿದ್ದಾರೆ ಹೇಳು ಅಂತ ಗದರ್ಸಿ ಕೇಳಿದ ತಕ್ಷಣ, ಏನಪ್ಪ ಮಾಡೋದು, ಸತ್ಯ ಹೇಳಿದ್ರೆ ಗೌಡ್ರ ಹತ್ರ ಬೈಸ್ಕೊಳ್ತೀನಿ, ಹೇಳಿಲ್ಲ ಅಂದರೆ ಅಣ್ಣ ತಮ್ಮ ಮಾತ್ರ ನನ್ನನ್ನು ಸುಮ್ಮನೆ ಬಿಡೋದಿಲ್ಲ, ಇವತ್ತು ನೀನೇ ನನ್ನನ್ನು ಕಾಪಾಡಬೇಕು ಅಂತ ಅಂದ್ಬಿಟ್ಟು, ಅಯ್ಯೋ ಅಣ್ತಮ್ಮ ನೀನು ಯೋಚನೆ ಮಾಡೋ ಥರ ಏನೂ ಇಲ್ಲ ಅಣ್ತಮ್ಮ, ಯಾಕೆ ಆ ರೀತಿ ಹೇಳ್ತಿದೀಯಾ ಅಂತ ಹೇಳಿದಾಗ ಕ್ವಾಟ್ಲೆ ಅಂತ ಭದ್ರ ಕೋಪ ಮಾಡ್ಕೊಂಡು ಬಿಡ್ತಾನೆ. ಅಯ್ಯೋ ಅಣ್ತಮ್ಮ ಏನು ಗೊತ್ತಾ, ಮಾವಯ್ಯ ಜೈಲಿಗೆ ಹೋಗೋಕ್ಕೆ ಕಾರಣ ಬೇರೆ ಯಾರೂ ಅಲ್ಲ, ಫೋನ್ ಮಾಡಿದ್ದು ಭವಾನಿನೇ. ಆ ವಿಚಾರ ಮಾವಯ್ಯಗೆ ಗೊತ್ತಾಗಿರೋದಕ್ಕೆ ಮಾವಯ್ಯ ಇವತ್ತು ಅಷ್ಟೆಲ್ಲ ಕೋಪ ಮಾಡಿಕೊಂಡು ಅವಳ ಮೇಲೆ ರೇಗಾಡಿದ್ದು ಅಂತ ಹೇಳಿದ ತಕ್ಷಣ, ಏನ್ಲ ಮಾತಾಡ್ತಾ ಇದೀಯಾ ಕ್ವಾಟ್ಲೆ, ಇಷ್ಟು ದೊಡ್ಡ ಸತ್ಯನ ನನ್ನಿಂದ ಯಾಕೆ ಮುಚ್ಚಿಟ್ಟೆ, ಅಷ್ಟಕ್ಕೂ ಭವಾನಿನೇ ಫೋನ್ ಮಾಡಿದ್ದು ಅಂತ ನಿಮ್ಗೆ ಯಾರೆಲ್ಲ ಹೇಳಿದ್ದು ಅಂದಾಗ, ಅಯ್ಯೋ ಅಣ್ತಮ್ಮ ನಿಜವಾಗ್ಲೂ ದಿಟ ಹೇಳ್ತಾ ಇದ್ದೀನಿ, ಲೋಕಿನೇ ಬಂದು ಮನೆಯವ್ರ ಮುಂದೆ ಸತ್ಯನ ಒಪ್ಕೊಂಡಿದ್ದಾನೆ, ಭವಾನಿ ಇದ್ದಾಳೆ ಅಲ್ವಾ, ಕಾಲ್ ಮಾಡೋಕ್ಕೆ ಅವನ ಫೋನ್ನ ಇಸ್ಕೊಂಡಿದ್ಲಂತೆ, ಹಾಗೆ ಯಾರ ಹತ್ರನೂ ಸತ್ಯ ಹೇಳ್ಬೇಡ ಅಂತ ಹೇಳ್ಬಿಟ್ಟು ಅವನಿಗೆ ಸ್ವಲ್ಪ ದುಡ್ಡು ಕೂಡ ಕೊಟ್ಟಿದ್ಲಂತೆ. ಆದರೆ ಇವಾಗ ಲೋಕಿ ನಮಗೆ ಭಯ ಪಟ್ಬಿಟ್ಟು ಮನೆಯವ್ರ ಮುಂದೆ ಬಂದು ಎಲ್ಲ ಸತ್ಯನೂ ಕೂಡ ಬಾಯಿ ಬಿಟ್ಟಿದ್ದಾನೆ, ಇದನ್ನ ದೊಡ್ಡಪ್ಪ ಮನೆಯವರೆಲ್ಲರೂ ಕೂಡ ಕೇಳಿಸ್ಕೊಂಡಿದ್ರು ಅಂದಾಗ, ಈ ಕಡೆ ಭದ್ರ ಮಾತ್ರ ಅವ್ರ ಅಕ್ಕನ ಮೇಲೆ ಎಷ್ಟೇ ಕೋಪ ಇದ್ರೂ ಕೂಡ ಅದನ್ನ ನಂಬೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ. ಯಾಕೆ ಅಂದ್ರೆ ಭದ್ರ ಇಂಡೈರೆಕ್ಟ್ ಆಗಿ ಅವ್ರ ಅಕ್ಕ ಬಗ್ಗೆ ತಿಳ್ಕೊಂಡಿರ್ತಾನೆ. ದೇವಸ್ಥಾನಕ್ಕೆ ಪ್ರತಿ ಸಲ ಹೋದಾಗ ಅವ್ರ ಅಕ್ಕ ಮನೆಯವರೆಲ್ಲ ಚೆನ್ನಾಗಿರ್ಲಿ, ಅಪ್ಪಯ್ಯ ಚೆನ್ನಾಗಿರ್ಲಿ ಅಂತ ದೇವ್ರ ಹತ್ರ ಹರಕೆ ಮಾಡಿಸ್ತಾ ಇದ್ಲು, ಹಾಗೆ ನಾವೆಲ್ಲರೂ ಚೆನ್ನಾಗಿರ್ಬೇಕು ಅಂತನೂ ಕೂಡ ಅವಳು ಬಯಸ್ತಾ ಇದ್ಲು. ಅಂಥವಳು ಈ ರೀತಿ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ಭದ್ರ ಮತ್ತೆ ಮನೆಯೊಳಗೆ ಬರ್ತಾನೆ. ಅದೇ ಟೈಮ್ಗೆ ಈ ಕಡೆ ಶಿವರಾಮೇಗೌಡ ಕೂಡ ಕೋಪ ಮಾಡ್ಕೊಂಡು ಕೂಗಾಡ್ತಾ ಇರ್ಬೇಕಾದ್ರೆ, ಏನಾಯ್ತಾ ಶಿವರಾಮ, ಯಾಕ್ಲ ಈ ಥರ ಮಾತಾಡ್ತಾ ಇದೀಯಾ ಅಂತ ಅಜ್ಜಮ್ಮ ಕೇಳಿದ ತಕ್ಷಣ, ಅವಳು ಮತ್ತೆ ಇವತ್ತು ದೇವಸ್ಥಾನದ ಹತ್ರ ಬಂದ್ಬಿಟ್ಟು ನನ್ನನ್ನು ಅಪ್ಪಯ್ಯ ಅಂತ ಕರೆದ್ಲು, ಇವತ್ತೇನಾದರೂ ಮಿನಿಸ್ಟ್ರು ಅಲ್ಲಿಗೆ ಬರದೇ ಹೋಗಿದ್ರೆ ಇವತ್ತು ಅವಳನ್ನ ಅಲ್ಲೇ ಕೊಚ್ಚಾಕ್ಬಿಡ್ತಿದ್ದೆ ಅಂದಿದ ತಕ್ಷಣ, ಅಯ್ಯೋ ದೇವ್ರೆ ಅಂತ ಹೇಳ್ಬಿಟ್ಟು ಮನೆಯವರೆಲ್ಲರೂ ಕೂಡ ಶಾಕ್ ಆಗ್ತಾರೆ.
ಏ
ಅದೇ ಟೈಮ್ಗೆ ಭದ್ರ ಬಂದ್ಬಿಟ್ಟು, ಅಪ್ಪಯ್ಯ ನೀನು ಕೋಪ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇದೆ, ಆದರೆ ನಾನಿವಾಗ ಒಂದು ಮಾತು ಹೇಳ್ತೀನಿ, ಅದನ್ನು ಸಮಾಧಾನದಿಂದ ಕೇಳಿಸ್ಕೊಳ್ಳಿ ಅಂತ ಹೇಳ್ತಾನೆ. ನೋಡಪ್ಪಯ್ಯ, ಭವಾನಿ ನಮಗೆಲ್ಲರಿಗೂ ಮೋಸ ಮಾಡಿ ಮನೆ ಬಿಟ್ಟು ಹೋಗಿರ್ಬೋದು, ಆದರೆ ಅವಳಿಗೆ ನಿಮ್ಮನ್ನ ಜೈಲಿಗೆ ಕಳಿಸೋ ಅಂಥ ಕೆಟ್ಟ ಉದ್ದೇಶ ಯಾವತ್ತೂ ಇಲ್ಲ ಅಂತ ಹೇಳಿದ ತಕ್ಷಣ ಈ ಕಡೆ ಮೌನಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಹೌದು ಅಪ್ಪಯ್ಯ, ಪ್ರತಿ ಸಲ ದೇವಸ್ಥಾನಕ್ಕೆ ಬಂದಾಗ ಹಟ್ಟಿಯವರು ಚೆನ್ನಾಗಿರ್ಲಿ, ಅಪ್ಪಯ್ಯ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಯಾವಾಗಲೂ ಕೂಡ ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸ್ತಾಳೆ ಗೊತ್ತಾ ಅಂತ ಹೇಳಿದ ತಕ್ಷಣ, ಶಿವರಾಮೇಗೌಡಗಂತೂ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಅಂದಮೇಲೆ ಇಂಥ ಕೆಲಸ ಯಾಕೆ ಮಾಡಿದ್ಲು, ಆ ಲೋಕಿ ಬಂದು ಭವಾನಿನೇ ಮಾಡಿದ್ದು ಅಂತ ಯಾಕೆ ಹೇಳ್ದ ಅಂದಿದ ತಕ್ಷಣ, ಹೌದು ಅಪ್ಪಯ್ಯ, ಅವನು ಹೇಳಿರೋದು ನಮ್ಮ ಹತ್ರ ಸುಳ್ಳು, ಅದಕ್ಕೂ ಕೂಡ ಒಂದು ಕಾರಣ ಇದೆ. ಯಾಕೆ ಗೊತ್ತಾ ಅಪ್ಪಯ್ಯ, ನಾವು ಹೇಗಿದ್ರು ಮನೆಯವರೆಲ್ಲರೂ ಕೂಡ ಭವಾನಿನ ದ್ವೇಷ ಮಾಡ್ತಾ ಇದ್ದೀವಿ ಅಂತ ಯಾರಿಗೋ ತುಂಬ ಚೆನ್ನಾಗಿ ಗೊತ್ತು. ಅವರವಳ ಹೆಸರನ್ನ ಹೇಳ್ಬಿಟ್ಟು ಅವರು ಬಚಾವಾಗಬೇಕು ಅಂತ ನೋಡ್ತಾ ಇದ್ದಾರೆ. ಅಪ್ಪಯ್ಯ ನೀನೇನು ತಲೆ ಕೆಡ್ಸ್ಕೋಬೇಡ, ಆದಷ್ಟು ಬೇಗ ಸತ್ಯ ಏನು ಅಂತ ನಾನು ಕಂಡುಹಿಡಿತೀನಿ ಅಂದಿದ ತಕ್ಷಣ ಈ ಕಡೆ ಈಶ್ವರಿ ಕೋಪ ಮಾಡಿಕೊಂಡು, ಅಲ್ಲ ಈ ಭದ್ರ ಎಷ್ಟು ಚುರುಕಿರಬೇಕು ಅಂತ, ನಾನು ಆ ಲೋಕಿ ಬಾಯಲ್ಲೇ ಭವಾನಿನೇ ಮಾಡಿಸಿದ್ದು ಅಂತ ಸತ್ಯ ಹೇಳ್ಸಿದ್ರೆ ಈ ನನ್ನ ಮಗ ನೋಡಿದ್ರೆ ಇದೇ ಸುಳ್ಳು ಅಂತ ಅವ್ರ ಅಪ್ಪಯ್ಯಗೆ ಮನವರಿಕೆ ಮಾಡ್ತಾ ಇದ್ದಾನೆ. ಇವನ ಹತ್ರ ನಾನು ಶಾನೆ ಹುಷಾರಾಗಿರ್ಬೇಕು ಅಂತ ಈಶ್ವರಿ ಕೂಡ ಅನ್ಕೊಳ್ತಾ ಇರ್ತಾಳೆ. ಅದನ್ನ ಕೇಳಿಸ್ಕೊಂಡು ಸದ್ಯ ಮನೆಯವರೆಲ್ಲರಿಗೂ ಕೂಡ ಭವಾನಿ ಮೇಲಿದ್ದ ಕೋಪನೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ಭದ್ರ ಕೂಡ ಲೋಕಿ ಯಾಕೆ ಸುಳ್ಳು ಹೇಳ್ದ, ಅವನ ಹತ್ರ ಯಾರು ಸುಳ್ಳು ಹೇಳ್ಸಿದ್ರು ಅಂತ ತಿಳ್ಕೊಬೇಕು ಅಂತ ಕ್ವಾಟ್ಲೆ ಹತ್ರ ಮಾತಾಡ್ತಾ ಇರ್ತಾನೆ. ಇನ್ನು ಈ ಕಡೆ ವಿದ್ಯಾ ಕೂಡ ರೂಮಿಗೆ ಬಂದ್ಬಿಟ್ಟು ಭದ್ರ ಕೊಟ್ಟಿರೋ ಬುಕ್ಸ್ನ ನೋಡಿ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ.
ತುಂಬ
ಭದ್ರ ಕೂಡ ಹೇಳಿರ್ತಾನೆ ಅಲ್ವಾ, ಅಮ್ಮಿ ನಿನ್ನ ಆಸೆನ ನನಸು ಮಾಡಬೇಕು ಅಂತ ಇದ್ದೀನಿ, ನೀನು ಚೆನ್ನಾಗಿ ಓದಿ ಡಾಕ್ಟರ್ ಆಗಮ್ಮಿ, ಅಲ್ಲಿ ತನಕನೂ ಕೂಡ ನಾನು ನಿನ್ನ ಜೊತೆ ಇರ್ತೀನಿ ಅಂತ ಹೇಳಿರ್ತಾನೆ ಅಲ್ವಾ. ಅದನ್ನ ನೆನ್ಪು ಮಾಡಿಕೊಂಡು, ಗೌಡ್ರೆ ನಿಮಗೋಸ್ಕರ ಆದರೂ ಸರಿ ನಾನು ಕಷ್ಟಪಟ್ಟು ಓದಿ ನಾನು ಡಾಕ್ಟರ್ ಆಗೇ ಆಗ್ತೀನಿ ಅಂತ ವಿದ್ಯೆ ಕೂಡ ಮಾತಾಡ್ಕೊಳ್ತಾ ಇರಬೇಕಾದ್ರೆ ಈ ಕಡೆ ಚಿತ್ರ ತುಂಬ ಗಾಬರಿ ಆಗಿಬಿಟ್ಟು, ಅವ್ವ ನಾನು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ನೆಕ್ಲೆಸ್ನ ಬಿಚ್ಚಿಟ್ಟು ಹೋಗಿದ್ದೆ, ಆದರೆ ಆ ನೆಕ್ಲೆಸ್ಸು ಇವಾಗ ಕಾಣ್ತಾ ಇಲ್ಲ ಅಂದಿದ ತಕ್ಷಣ ಈಶ್ವರಿ ಕೂಡ ಅಯ್ಯೋ ಅಲ್ಲೇ ಎಲ್ಲೋ ಇಟ್ಟಿರ್ತೀಯ ನೋಡವ್ವ ಅಂತ ಹೇಳ್ತಾ ಇರ್ತಾಳೆ. ಆದರೆ ಈ ಕಡೆ ವಿನಂತಿ ಮತ್ತು ಅವರವ್ವ ಇಬ್ಬರು ಕೂಡ ತುಂಬ ಗಾಬರಿ ಆಗ್ಬಿಡ್ತಾರೆ. ಯಾಕೆಂದರೆ ನೆಕ್ಲೆಸ್ ಕದ್ದಿರೋದು ವಿನಂತಿ. ವಿನಂತಿ ಕೂಡ ಅವರವ್ವ ಹತ್ರ ಹೇಳಿರ್ತಾಳೆ, ಆ ಲೋಕಿಗೆ ದುಡ್ಡು ಕೊಡಬೇಕಾಗಿತ್ತು, ಅದಕ್ಕೆ ಆ ಒಡವೆನ ನಾನೇ ಕದ್ಬಿಟ್ಟೆ ಅಂತ ಇಲ್ಲಿ ಅವ್ರವ್ವಾಗ ಹೇಳಿರೋದ್ರಿಂದ ಹೇಗಾದರೂ ಮಾಡಿ ವಿನಂತಿ ಇದರಿಂದ ಬಚಾವಾಗಬೇಕು ಅಂತ ನೋಡ್ತಾ ಇರ್ತಾಳೆ. ಏನಪ್ಪ ಮಾಡೋದು ಅಂತ ಯೋಚನೆ ಮಾಡಿಬಿಟ್ಟು ಪಾಪ ಏನೂ ತಪ್ಪು ಮಾಡದೇ ಇರೋ ಚಂಪನ ಸಿಗಾಕ್ಸ್ಬೇಕು ಅಂತ ವಿನಂತಿ ಮತ್ತು ಮನೆಯವರೆಲ್ಲರೂ ಕೂಡ ನೆಕ್ಲೆಸ್ನ ಹುಡುಕೋ ಥರ ನಾಟಕ ಮಾಡ್ತಾ ಇರ್ತಾರೆ. ಎಲ್ಲವ ಇಟ್ಟಿದ್ದೆ ಅಂದಾಗ ಅವ್ವ ನನಗೆ ಕರೆಕ್ಟಾಗಿ ನೆನಪಿದೆ, ನಾನು ಇದೇ ಟೇಬಲ್ ಮೇಲೆ ಇಟ್ಟಿದ್ದೆ ಅಂತ ಚಿತ್ರ ಹೇಳಿದಾಗ ವಿನಂತಿ ಅವರವ್ವ ಮತ್ತು ಈಶ್ವರಿ ವಿದ್ಯೆ ಎಲ್ಲರೂ ಕೂಡ ರೂಮ್ ತುಂಬ ಹುಡುಕ್ತಾರೆ. ನೋಡಿದರೆ ಎಲ್ಲೂ ಕೂಡ ನೆಕ್ಲೆಸ್ ಸಿಗೋದಿಲ್ಲ. ಆವಾಗ ವಿನಂತಿ ಬೇಕು ಅಂತಾನೆ, ನನಗೆ ಇವಾಗ ಅರ್ಥ ಆಯಿತು, ಆ ನೆಕ್ಲೆಸ್ಸು ಇಲ್ಲಿರೋಕೆ ಸಾಧ್ಯನೇ ಇಲ್ಲ, ನನಗೆ ಯಾಕೋ ಆ ಚಂಪಾ ಮೇಲೇ ಡೌಟು, ಅವ್ರಿಗೆ ಹೇಗಿದ್ರು ಬಡತನ ಮನೇಲಿ ಓಡಾಡ್ತಾ ಇರಬೇಕಾದ್ರೆ ಚಿತ್ರ ಹಾಕೊಂಡಿರೋ ನೆಕ್ಲೆಸ್ನ ನೋಡಿರ್ತಾಳೆ, ಆಸೆ ಪಟ್ಟು ಅವಳೇ ಕದ್ದಿರ್ಬೋದು ಅಂದಿದ ತಕ್ಷಣ ಈಶ್ವರಿ ಅಂತೂ ಹಿಂದೆ ಮುಂದೆ ನೋಡ್ದೇನೆ ಚಂಪಾ ಹತ್ರ ಬಂದ್ಬಿಡ್ತಾಳೆ.
ಈ
ಯಾಕೆ ಅಂದರೆ ಚಂಪಾ ಅಪ್ಪ ಕಂಡ್ರೆ ಈಶ್ವರಿಗೆ ಮುಂಚೆ ಇದ್ದನು ಕೂಡ ತುಂಬಾನೇ ಕೋಪ ಇರುತ್ತೆ. ಏ ಚಂಪಾ ಎಲ್ಲಿದ್ಯಾ ಬಾರೆ ಆಚೆ ಅಂತ ಕರೆದ್ಬಿಟ್ಟು ಏನಾಯ್ತು ಅಮ್ಮವ್ರೆ ಅಂತ ಹೇಳ್ತಾಳೆ. ಎಲ್ಲೇ ನನ್ನ ಮಗಳು ನೆಕ್ಲೆಸ್ ಅಂತ ಹೇಳಿದ ತಕ್ಷಣ ಏನು ಮಾತಾಡ್ತಾ ಇದ್ದೀರಾ, ನನಗೆ ಯಾವ ನೆಕ್ಲೆಸ್ ಕೂಡ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಈ ಕಡೆ ಪಾಪ ವಿದ್ಯೆನೂ ಕೂಡ ಅಯ್ಯೋ ಅತ್ತೆಮ್ಮ ಸರಿಯಾಗಿ ನೋಡಿಕೊಂಡು ಆಮೇಲೆ ವಿಚಾರಿಸೋಣ ಅಂತ ಹೇಳಿದ್ರು ಕೂಡ ಈಶ್ವರಿ, ಏ ವಿದ್ಯಾ, ನಿನಗೇನು ಗೊತ್ತಾಗೋದಿಲ್ಲ, ಸುಮ್ಮನೆ ಇರು, ಇವಳು ಏನು ಅಂತ ನನಗೆ ಗೊತ್ತಿಲ್ವಾ, ಬಡತನದಲ್ಲಿ ಇರೋರಿಗೆ ಇಂಥ ಆಸೆ ಇರೋದು ಸಹಜನೇ ಬಿಡು ಅಂತ ಹೇಳ್ಬಿಟ್ಟು, ನೋಡು ಮರ್ಯಾದೆ ಇದ್ದ ನನ್ನ ಮಗಳ ನೆಕ್ಲೆಸ್ಸು ಕೊಟ್ಟರೆ ಸರಿ ಅಂತ ಹೇಳ್ತಾಳೆ. ಅಯ್ಯೋ ಅಮ್ಮ, ನನಗೆ ನಿಜವಾಗ್ಲೂ ಕೂಡ ಗೊತ್ತಿಲ್ಲ ಅಂತ ಪಾಪ ಚಂಪಾ ಕಾಲಿಗೆಲ್ಲ ಬಿದ್ದು ಬೇಡ್ಕೊಳ್ತಾಳೆ. ಕಾಲಲ್ಲಿ ಒದ್ಬಿಟ್ಟು ಮರ್ಯಾದೆ ಇದ್ದ ಮನೆಗೆ ನನ್ನ ಮಗಳ ನೆಕ್ಲೆಸ್ನ ತಂದಿಟ್ರೆ ಸರಿ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಹೋಗ್ತಾರೆ. ಈ ಕಡೆ ಚಂಪಾ ಕೂಡ ತುಂಬ ಅಳ್ತಾ ಇರಬೇಕಾದ್ರೆ ವಿದ್ಯಾ ಕೂಡ, ನೀನೇನು ತಲೆ ಕೆಡಿಸ್ಕೋಬೇಡ, ಸತ್ಯ ಏನು ಅಂತ ನಾನು ಕಂಡುಹಿಡಿತೀನಿ, ನನಗೆ ತುಂಬ ಚೆನ್ನಾಗಿ ಗೊತ್ತು, ಈ ಕೆಲಸ ನೀನು ಮಾಡಿಲ್ಲ ಅಂತ ಹೇಳಿದಾಗ ನೀನಾದರೂ ನನ್ನನ್ನು ನಂಬ್ತಾ ಇದೆಯಲ್ವಾ, ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಆದರೆ ದಿಟ್ಟವಾಗ್ಲೂ ಕೂಡ ಆ ನೆಕ್ಲೆಸ್ನ ನಾನು ನೋಡಿಲ್ಲ ವಿದ್ಯಾ, ನಾನು ಆ ಮನೆ ಒಳಗೆ ಹೋಗಿ ನೆಕ್ಲೆಸ್ ಕದಿಯುವಂಥ ಕೆಲಸನ ನಾನು ಯಾವತ್ತೂ ಮಾಡೋದಿಲ್ಲ ಅಂತ ಪಾಪ ಹೇಳ್ತಾಳೆ.
ಇನ್ನು
ನೆಕ್ಲೆಸ್ ಕಳೆದೋಗಿರೋ ವಿಚಾರ ಇಲ್ಲಿ ಭದ್ರ, ಕ್ವಾಟ್ಲೆ ಎಲ್ಲರಿಗೂ ಕೂಡ ಗೊತ್ತಾಗ್ಬಿಡುತ್ತೆ. ವಿದ್ಯಾ ಕೂಡ ಸಮಾಧಾನ ಮಾಡ್ತಾ ಇರಬೇಕಾದ್ರೆ, ನನ್ಗೆ ಯಾಕೋ ಚಂಪಾ ಈ ಕೆಲಸ ಮಾಡಿದ್ದಾರೆ ಅಂತ ಅನಿಸ್ತಾ ಇಲ್ಲ ಗೌಡ್ರೆ, ಕೆಲಸನ ಬೇರೆ ಯಾರೋ ಮಾಡಿಬಿಟ್ಟು ಗೊತ್ತಿದ್ದೆ ಚಂಪಾ ಹೆಸರು ಹೇಳಿದ್ದಾರೆ ಅಂತ ಅನಿಸ್ತಾ ಇದೆ.
ಈ
ಯಾವುದಕ್ಕೂ ಮೊದಲು ಆ ನೆಕ್ಲೆಸ್ನ ಯಾರು ಕದ್ದಿದ್ದಾರೆ ಅಂತ ಹುಡುಕ್ಬಿಟ್ಟು ಅತ್ತೆ ಮುಂದೆ ನಾವು ಹೋಗಿ ಸತ್ಯನ ತಿಳಿಸ್ಬೇಕು, ಇಲ್ಲ ಅಂದರೆ ಪಾಪ ಅವರು ಚಂಪಾ ಮೇಲೆ ಅನುಮಾನ ಪಟ್ಟು ಅವಳೇ ತಪ್ಪು ಮಾಡಿರೋದು ಅಂದ್ಕೊಂಡು ಅವಳಿಗೆ ಅವಮಾನ ಮಾಡ್ತಾರೆ ಅಂತ ಹೇಳಿದ ತಕ್ಷಣ ಭದ್ರ ಕೂಡ ಇಲ್ಲಿ ಚಂಪಾ ಮೇಲೆ ಮುಂಚೆ ಇದ್ದನು ಕೂಡ ತುಂಬ ಅಭಿಮಾನ ಇಟ್ಟಿರ್ತಾನೆ. ಹೌದು ಕಣಮ್ಮಿ, ನೀನು ಹೇಳ್ತಾ ಇರೋದು ಸರಿಯಾಗಿದೆ. ಇಷ್ಟು ವರ್ಷದಲ್ಲಿ ಪಾಪ ಚಂಪಾ ನಮಗೋಸ್ಕರ ಒಳ್ಳೇದು ಮಾಡಿದಾಳೆ ಹೊರತು ಯಾವತ್ತೂ ಕೂಡ ಈ ಮನೆಗೆ ಕೆಟ್ಟದ್ದು ಮಾಡಿರೋಕೆ ಸಾಧ್ಯನೇ ಇಲ್ಲ. ಅದು ಯಾರೇ ಆಗಿರಲಿ ಕಂಡಿಡಿದು ಅಪ್ಪಯ್ಯನ ಮುಂದೆ ಕರ್ಕೊಂಡೋಗಿ ಸತ್ಯನ ಬಾಯಿ ಬಿಡಿಸೋಣ ಅಂತ ಹೇಳ್ಬಿಟ್ಟು ವಿದ್ಯೆ ಜೊತೆಗೆ ಭದ್ರ ಕೂಡ ನಿಂತ್ಕೊಳ್ತಾನೆ.
ನೋಡಿ.
ನೋಡಿದ್ರೆ ಭದ್ರ ಮತ್ತೆ ವಿದ್ಯೆ ಎಲ್ಲರನ್ನೂ ಕೂಡ ಮನೆಯವ್ರನ್ನ ಕರೆದ್ಬಿಟ್ಟು ಈ ಕಡೆ ನಕ್ಲೆಸ್ ಕದ್ದಿರೋದು ಯಾರು ಅಂತ ಗೊತ್ತಾಗಿದೆ ಅಂತ ಹೇಳ್ತಾರೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಈ ಕೆಲಸ ಮಾಡಿರೋದು ವಿನಂತಿನೇ ಅನ್ನೋದು ವಿದ್ಯೆಗೆ ಗೊತ್ತಾಯ್ತಾ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.